ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗೊಂದು ಅಗದಿ ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನಾವು ಹೇಳ್ಕೊಡಕತ್ತೀವಿ ರೀ. ಏನ್ರಿ ಅಂತಂದ್ರೆ ಮನ್ಯಾಗ ಅನ್ನ ಉಳ್ದಿರ್ತೈತ್ರಿ. ಆ ಉಳಿದ ಅನ್ನದಿಂದ ಯಾವುದೇ ರೀತಿ ಸೋಡಾ ಹಾಕ್ಲಾರ್ದ, ಎಣ್ಣೆ ಹಾಕ್ಲಾರ್ದ ಭಾಳ ಮಸ್ತಾಗಿರುವಂತಹ ಪೇಪರ್ ದೋಸೆಯನ್ನು ಇವತ್ತಿನ ವಿಡಿಯೋದಾಗ ನಾವು ಸರಳವಾಗಿ ತೋರಿಸ್ಕೊಡ್ತೇವೆ ರೀ. ಹೆಂಗಂತೇಳಿ ನೋಡಕ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿಬಿಡ್ರಿ. ಮೊದಲಿಗೆ ನಾವು ಉಳಿದಿರುವಂತಹ ಅನ್ನನ ತೊಗೊಂಡಿರ್ತೀವಿ, 1 ಕಪ್ ಅಷ್ಟು ತಗೋರಿ. ಆಮೇಲೆ ಇದಕ್ಕೆ ಸಣ್ಣ ರವಾ, ಚಿರೋಟಿ ರವಾ ಅಥವಾ ಬಾಂಬೆ ರವಾ ಏನಂತೀರಿ ನೋಡ್ರಿ, ಅದನ್ನು ತೊಗೊಂಡಿದ್ದೀವಿ. ಮೊದಲಿಗೆ ಏನು ಮಾಡೋರಿ, ಮಿಕ್ಸರ್ ಜಾರ್ದಾಗ ಈ ಉಳಿದಿರುವಂತಹ ಅನ್ನ ಅಥವಾ ಲೆಫ್ಟ್ ಓವರ್ ರೈಸನ್ನು ಹಾಕಿದೇವ್ರಿ. ಅದಾದ ನಂತರ ಅದ ಮಿಕ್ಸರ್ ಜಾರ್ದಾಗ ನಾವು ರವಾನ ಸೇರ್ಸಕತ್ತೀವಿ ರೀ. ರವಾ 1.5 ಕಪ್ ನಾವಿಲ್ಲಿ ಸೇರಿಸಿದೆವು. ಆಮೇಲೆ ಅದಕ್ಕೊಂದು ಅರ್ಧ ಕಪ್ಪಷ್ಟು ಮೊಸರನ್ನು ಸೇರ್ಸೋಣ. ಅರ್ಧ ಕಪ್ ಮೊಸರು ಸೇರಿಸಿ ಅದ್ರೊಳಗನ ಒಂದು ಅರ್ಧ ಕಪ್ ನೀರನ್ನು ನಾವಿಲ್ಲಿ ಆ್ಯಡ್ ಮಾಡೋಣ. ಮತ್ತು ಅದಾದ್ಮೇಲೆ 1 ಕಪ್ ನೀರನ್ನು ಹಾಕೋಣ. 1 ಕಪ್ ನೀರು ಹಾಕಿದ ನಂತರ ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಉಪ್ಪು, ಹಂಗೆ ಸ್ವಲ್ಪ ಸಕ್ಕರೆ. ಈ ಸಕ್ಕರೆ ಹಾಕೋದ್ರಿಂದ ಚಲೋ ತಂಗಿ ದೋಸೆ ಕಲರ್ ಬರ್ತೈತಿ ಮತ್ತು ನೋಡಾಕ ಹೋಟೆಲ್ ರೀತಿ ಒಳಗೂ ಕಾಣ್ತೈತಿ. ಅದಾದ ನಂತರ ಅದನ್ನು ಒಮ್ಮೆ ಚಮಚೆಯಿಂದ ಮಿಕ್ಸ್ ಮಾಡಿರಿ. ಆಮೇಲೆ ಇನ್ನೊಂದು ಕಪ್ ಇಲ್ಲಿ ನೀರನ್ನು ಸೇರಿಸ್ರಿ. ಟೋಟಲ್ ಈಗ ನಮ್ಮ 2.5 ಕಪ್ ನೀರು ಸೇರಿಸಿದಂಗೂ ಆಯಿತು. ಅದಾದ ನಂತರ ಇದನ್ನು ಗರ್ರ ಅನ್ಸ್ಕೊಂಡ ಬರೋಬ್ಬರಿಯಾಗಿ ಹಿಟ್ಟ ನೀವು ರುಬ್ಕೊಂಡು ತೊಗೊಂಡು ಬರ್ರಿ. ತಿಳಿತ್ರಿ? ಇಷ್ಟಾದ ಮೇಲೆ ನೋಡ್ಬೋದು ಈ ಕನ್ಸಿಸ್ಟೆನ್ಸಿ ಒಳಗೆ ಬರೋಬ್ಬರಿಯಾಗಿ ಹಿಟ್ಟು ಇರಬೇಕು. ಇದನ್ನು ಒಂದು ಬೌಲ್ದಾಗ ಅಥವಾ ಒಂದು ಯಾವ್ದಾರು ಪಾತ್ರೆದಾಗ ತಕ್ಕೊಂಡು ಇಟ್ಕೊಂಡ್ಬಿಟ್ರಿ. ಇನ್ನು ಅಷ್ಟ್ರಾಗ ಏನು ಮಾಡ್ಕೊಂಡ್ಬಿಡ್ನು ಅಂತಂದ್ರೆ ಒಂದು ಚಟ್ನಿನೂ ಮಾಡ್ಕೊಂಡ್ರೆ ಹೋಟೆಲ್ ಸ್ಟೈಲ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಸಣ್ಣ ಕಟ್ ಮಾಡಿ ಅದಕ್ಕೆ ಒಂದು 2 ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ ಸ್ವಲ್ಪ ಅದ್ರಾಗ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಸೇರಿಸ್ರಿ. ಅದಾದ ನಂತರ ಗರ್ರ ಅನಿಸೋದೈತಿ, ನಡಬರ್ಕ ಒಂದಿಟ್ಟು ಅದಕ್ಕೆ ಎಟ್ಟು ಬೇಕೋ ಅಷ್ಟು ನೀರನ್ನು ನೀವು ಸೇರಿಸ್ರಿ. ಬೇಕಂತಂದ್ರೆ ಚಟ್ನಿಗೂ ನೀವು ಸಕ್ಕರೆ ಸೇರಿಸ್ಬೋದು. ಆಮೇಲೆ ಇದನ್ನು ಬರ್ಬರಿಯಾಗಿ ರುಬ್ಬಿ ತಗೊಂಡ ಬರಬೇಕು. ಇನ್ನು ಅದಕ್ಕೆ ಒಗ್ಗರಣೆ ಮಾಡು ಅಂತಂದ್ರೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ, ಜೀರಿಗೆ, ಕರಿಬೇವು ಮತ್ತು ಒಣ ಕೆಂಪು ಮೆಣಸಿನ್ಕಾಯಿಯನ್ನು ಅಷ್ಟ ಒಗ್ಗರಣೆ ಮಾಡ್ಕೊಂಡು ಅದು ಅಟ್ಟ ತಕ್ಕೊಂಬಿಡ್ನು. ಉಳ್ದಿದ್ದೇನೈತ್ರಲ್ಲ ಅದು ಅಲ್ಲೇ ಉಳ್ಳಿ ಹೇಳ್ತೇನೆ ನಿಮಗೆ. ಇದನ್ನು ಚಟ್ನಿದಾಗ ಒಗ್ಗರಣೆ ಅಂಥೇಳಿ ಹಾಕಿಬಿಡ್ನು. ತಿಳಿತ್ರಿ? ಇನ್ನು ಉಳ್ದಿದ್ದಲ್ಲಿ ಎಣ್ಣೆ ಉಳ್ದಿತ್ರಲ್ಲ ಅದೇ ಎಣ್ಣೆ ಒಳಗೆ ಮತ್ತೊಂದು ಮೆಣಸಿನ್ಕಾಯಿ ಕಟ್ ಮಾಡಿ ಉದ್ದದಾಗಿ ಉಳ್ಳಾಗಡ್ಡಿಯನ್ನು ನಾವು ಹೆರ್ಚಿ ಹಾಕಿ ಅದಾದ ನಂತರ ಅದಕ್ಕೆ ಕರಿಬೇವನ್ನು ಹಾಕಿ ಸ್ವಲ್ಪ ತಿರುವಾಡಿಬಿಡ್ನೋರಿ. ನೋಡಿ, ಸಿಂಪಲ್ಲಾಗಿ ಆಲೂ ಬಾಜಿ ಅಥವಾ ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ನೀವು ನೋಡತ್ತೀರಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಅದನ್ನು ಒಂದೀಟ ಉಳ್ಳಾಗಡ್ಡಿ ಜೊತೆ ಚಲೋ ತಂಗಿ ಮಿಕ್ಸ್ ಮಾಡಿ ಕೈಯಿಂದ ಸ್ವಲ್ಪ ಮ್ಯಾಶ್ ಮಾಡಿದಂತಹ ಈ ಒಂದು ಬಾಯ್ಲ್ಡ್ ಪೊಟ್ಯಾಟೊ ಅಥವಾ ಕುದಿಸಿದ ಆಲೂಗಡ್ಡೆಯನ್ನು ನೀವು ತಂದ ಇಲ್ಲಿ ಹಾಕಿ ಮಿಕ್ಸ್ ಒಮ್ಮೆ ಕೊಡ್ರಿ. ಅದಾದ ನಂತರ ಅದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟು ಉಪ್ಪನ್ನು ನೀವು ಸೇರಿಸ್ಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ನೀವು ಹಾಕಬೇಕು. ತಿಳಿತಿಲ್ಲ? ಇಷ್ಟು ಹಾಕಿ ಚಲೋ ತಂಗಿ ಮಿಕ್ಸ್ ಮಾಡಿದ್ರಿ ಆಲೂ ಬಾಜಿ ರೆಡಿ ಆಗ್ತದೆ. ಈಗ ವಾಪಸ್ ನಾವು ಮಾಡುವಂತಹ ದೋಸೆಗೆ ಬರೋಣ. ಹಿಟ್ಟಂತರೂ ಏಕದಮ್ ಪದ ಸರಿಯಾಗಿ ರೆಡಿ ಐತಿ. ನೀವು ಆಗಿಂದಾಗ ಡೈರೆಕ್ಟ್ ಮಾಡ್ಕೋಬೇಕ್ರಿ, ಇಟ್ಟೋತಕ ಇಟ್ಟೋತಕ ನೆನೆಬೇಕಂತ ಏನೂ ಇಲ್ಲ.
ಡೈರೆಕ್ಟ್ ಆಗಿಂದಾಗ ಇನ್ಸ್ಟಂಟಾಗಿ ಮಾಡ್ಬೋದು. ತವಾ ಚಲೋ ತಂಗಿ ಕಾಸಬೇಕು. ಕಾಸಿದಾದ್ಮೇಲೆ ಅದಕ್ಕೆ ನೀರು ಹೊಡೆದು ಒಂದ್ಸಲ ಒರೆಸ್ತಿರ್ತಿರಲ್ಲ, ದೋಸೆಯನ್ನು ಹಿಂಗೆ ಚಂದಂಗಿ ಹಾಕಬೇಕು. ಹಿಂಗೆ ಲೈನ್ ಲೈನ್ ಮೂಡುವಂಗೆ ನೀವು ಹಾಕಬೇಕು. ಹಾಕಿ ಫಸ್ಟಿಗೆ ಗ್ಯಾಸ್ ಫ್ಲೇಮ್ ಹೈ ಇರ್ತೈತಿ, ಅದನ್ನು ಲೋ ಫ್ಲೇಮಿಗೆ ತೊಗೊಂಡು ಬರ್ರಿ. ಲೋ ಫ್ಲೇಮಿಗೆ ತೊಗೊಂಡ್ಬಂತ ಸ್ವಲ್ಪ ಸಮಾಧಾನಲೇ ಟೈಮ್ ತೊಗೊಂಡು ಅದನ್ನು ಬೇಯಕ್ಕೆ ಬಿಡ್ರಿ. ಇದ್ರಾಗ ನಾವು ಯಾವುದೇ ರೀತಿಯ ಎಣ್ಣೆ ತುಪ್ಪ ಏನೂ ಹಾಕತ್ತಿಲ್ಲ, ಬರೀ ಏನೂ ಹಾಕ್ಲಾರ್ದ ನಿಮಗೆ ದೋಸೆನ ಮಾಡಿ ತೋರ್ಸಾಕತ್ತೀವಿ. ಸ್ವಲ್ಪ ಅದನ್ನು ಎತ್ತೆತ್ತಿ ಎತ್ತೆತ್ತಿ ಚಲೋ ತಂಗಿ ನೀವು ದೋಸೆ ಅಂದ್ರೆ ತವಾ ಎಲ್ಲ ಕಡೆ ಬೇಯಿಸ್ಬೇಕು. ಆಮೇಲೆ ಬರೋಬ್ಬರಿಯಾಗಿ ಈ ರೀತಿಯಾಗಿ ದೋಸೆ ಚಂದಂಗಿ ಬರ್ತೈತಿ. ತೀತ್ರಲ್ಲ ಅಂದ್ರೆ ಏನ್ರಿ, ಚಲೋ ತಂಗಿ ತವಾ ಎತ್ತೆತ್ತಿ ಎಲ್ಲ ಕಡೆ ಎಲ್ಲಿ ದೋಸೆ ಬೆಂದೈತೋ ಇಲ್ಲೋ ಅಂತ ಹೇಳಿ ನೋಡ್ಕೊಂಡು ನೀವು ಇಡಬೇಕು. ಮತ್ತು ನಿಮಗೆ ತೋರಿಸ್ತೀನಿ ಬರ್ರಿ. ಈಗ ಮೊದಲನೇ ದೋಸೆ ಭಾಳ ಮಸ್ತಾಗಿ ಏಕದಮ್ ಪದ್ಧತಿಯಾಗಿ ರೆಡಿ ಆಗೈತಿ. ಇನ್ನೊಂದು ದೋಸೆ ಮಾಡು, ಅದಕ್ಕೂ ಯಾವುದೇ ರೀತಿ ಎಣ್ಣೆ ಹಾಕಂಗಿಲ್ಲ. ತೀತ್ರಿ. ಸ್ವಲ್ಪ ನೀರು ಹೊಡೆದ ವರ್ಷದಾದ್ಮೇಲೆ ಈ ಬರೋಬ್ಬರಿಯಾಗಿ ನಾವು ದೋಸೆಯನ್ನು ಈ ತವ ಮೇಲೆ ಹಾಕಬೇಕು. ಹಾಕುವಾಗ ಚಲೋ ತಂಗಿ ನೋಡಿ ತೀತ್ರಿ. ಈ ರೀತಿಯಾಗಿ ಹಿಟ್ಟು ನೀವು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಸ್ವಲ್ಪ ತಿಳಿ ಅನಿಸ್ತೈತಿ ನೋಡಕ್ಕೆ, ನಿಮಗೆ ಮಸ್ತ್ ಕಾಣ್ತೈತಿ ಅದು. ಈಗ ಗ್ಯಾಸ್ ಹೈ ಫ್ಲೇಮ್ ಇರ್ತೈತಿ, ಆಮೇಲೆ ಅದನ್ನು ಮೀಡಿಯಮ್ ಟು ಲೋ ತರೋದು. ಆಮೇಲೆ ಅದನ್ನು ಚಲೋ ತಂಗಿ ನೀವು ಹಿಂಗೆ ನೋಡ್ರಿ ಸರ್ಸ್ಯಾಡಿ ತವಾ ಸರ್ಸ್ಯಾಡಿ ಬೇಯಿಸೋದಂತಾರೆ ಇದಕ್ಕೆ. ಹಿಂಗೆ ಬೇಯಿಸ್ಬೇಕು. ಆವಾಗ ಕಲರ್ ತನ್ನಿಂದ ತಾಣ ಚೇಂಜ್ ಆಕೋತ ಹೋಗ್ತಿರ್ತೈತಿ. ತೀತಿರಲ್ಲ, ಈ ರೀತಿಯಾಗಿ ಮಾಡ್ಬೋದು ರೀ, ಮಸ್ತಾಗಿ ದೋಸೆ ಬರ್ತಾವೆ. ನಿಮಗೆ ಇನ್ನೂ ಹೇಳೋದು ಅಂತಂದ್ರೆ ನೀವು ಬೇಕಂತಂದ್ರೆ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಹಚ್ತಂತಂದ್ರೆ ಹಚ್ಚಬಹುದು, ಅದನ್ನು ಚಲೋ ಆಗ್ತಾವು. ಮತ್ತು ಏಕದಮ್ ಪದ ಸರಿಯಾಗಿ ಭಾಳ ಮಸ್ತಾಗಿ ಪೇಪರ್ ರೀತಿಯೊಳಗೆ ಕ್ರಿಸ್ಪಿ ದೋಸೆ ರೆಡಿಯಾಗಿ ಬರ್ತಾವ್ರಿ. ಹಿಂಗೆ ನೀವು ಉಳಿದ ಎಲ್ಲ ದೋಸೆಗಳನ್ನ ಮಾಡ್ಕೊಳ್ಬೋದು. ತೀತ್ರಲ್ಲ, ಹಿಟ್ಟು ಎಷ್ಟು ನಾವು ಹೆಂಗೆ ತೋರಿಸಿದೇವಲ್ಲ ವಿಡಿಯೋದಾಗ ಅದೇ ರೀತಿ ಬಂದಿರಬೇಕು ಮತ್ತು ಬರೋಬ್ಬರಿಯಾಗಿ ಬಂದಿರಬೇಕು. ತೀತ್ರಿ. ರವಾ ನಿಮಗೆ ಏನಿರಲ್ಲ ಚಿರೋಟಿ ರವೆ ಅಥವಾ ಬಾಂಬೆ ರವಾ ಏನಂತೀರಿ ನೋಡ್ರಿ, ಅದನ್ನು ನೀವು ತೊಗೊಳ್ಬೇಕು. ಆಮೇಲೆ ನಿಮಗೆ ದೊಡ್ಡ ಬೇಕಂತಂದ್ರೆ ದೊಡ್ಡ, ಸಣ್ಣ ಬೇಕಂತಂದ್ರೆ ಸಣ್ಣ ದೋಸೆಗಳನ್ನು ನೀವು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ಮತ್ತು ಎಲ್ಲನೂ ಕ್ರಿಸ್ಪಿಯಾಗಿ ಚಲೋ ತಂಗಿ ಮಸ್ತಾಗಿ ಬರ್ತಾವೆ. ತೀತ್ರಲ್ಲ, ಈ ರೀತಿಯಾಗಿ ನಾವು ದೋಸೆಗಳನ್ನು ಇವತ್ತಿನ ಮಾಡಿದಾಗ ನಿಮಗೆ ಸರಳ ರೀತಿಯ ಒಳಗೆ ತೋರಿಸಿದ್ದೀವಿ. ಹಂಗೆ ನಿಮಗೇನ್ರಿ ಡೌಟ್ಸ್ ಅದು ಇದ್ದು ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ನೀವು ಬರೆದು ತಿಳಿಸ್ರಿ. ತೀತ್ರಲ್ಲ, 1 ಕಪ್ ಉಳಿದಿರುವಂತಹ ಅನ್ನ, 1.5 ಕಪ್ ರವಾ, ಅದಾದ ಮೇಲೆ ಅರ್ಧ ಕಪ್ ಮೊಸರು, ಸಕ್ಕರೆ, ಉಪ್ಪ ಇಷ್ಟ ಹಾಕೋದು, ಮತ್ತೇನು ಹಾಕಂಗಿಲ್ರಿ. ಅದ್ರ ಜೊತೆ ಅಂತರೂ ಪದ್ಧತಿಯಾಗಿರುವಂತಹ ಚಟ್ನಿ, ಹಂಗೆ ಆಲೂ ಬಾಜಿ ಮತ್ತು ಈಗ ದೋಸೆ ಅಂತರೂ ರೆಡಿ ಐತ್ರಿ. ಹಾಗಾದ್ರೆ ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಮುಂಜಾನೆ ಅತಿ ಸುಲಭವಾಗಿ ಭಾಳ ಮಸ್ತಾಗಿ ಜಲ್ದಿಯಾಗಿ ರೆಡಿ ಆಗುವಂಥ ದೋಸೆ ಹೌದ್ರಿ. ಹಂಗೆ ಇದೇ ರೀತಿಯ ಉಳಿದಿರೋ ಅನ್ನೋದ್ರಿಂದ ನಾವು ಯಾವ ರೀತಿ ದೋಸೆಗಳನ್ನ ಮಾಡ್ಬೋದು ಅಂತೇಳಿ ಈ ಮೊದಲು ತಿಳಿಸ್ಕೊಟ್ಟಿದ್ದೇವೆ ರೀ. ಅವು ಯಾವ್ದಾರ ವಿಡಿಯೋಗಳನ್ನ ತಾವು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಹಂಗೆ ನಮ್ಮ ಚಾನಲನ್ನು ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.